ಮಸೀದಿಗಳು ಜನೋಪಯೋಗಿ ಮತ್ತು ಸದುಪಯೋಗಿ ಎಂಬುದಕ್ಕೆ ಮಾದರಿ ಮಂಗಳೂರಿನ ಇಹ್ಸಾನ್ ಮಸೀದ್. ಇಲ್ಲಿ ಪ್ರತಿದಿನವೂ ಒಂದಿಲ್ಲೊಂದು ಸಮಾಜಕ್ಕೆ ಪೂರಕ ಕಾರ್ಯಕ್ರಮಗಳು ನಡೆಯುತ್ತಲೇ ಇರುತ್ತವೆ. ಇಂತಹ ಕಾರ್ಯಕ್ರಮಗಳಲ್ಲಿ ಕಳೆದ ರವಿವಾರ ನಮ್ಮ ಗಮನ ಸೆಳೆದಿದ್ದು ಅನಾಥ ಮಕ್ಕಳೊಂದಿಗೆ ಒಂದು ದಿನ.
ನಮ್ಮಲ್ಲಿ ಸುಮಾರು 40ರಷ್ಟು ಮಕ್ಕಳು ಕಲಿತಿದ್ದಾರೆ. ಎಲ್ಲರೂ ಕೂಡ ಸಂಪೂರ್ಣವಾಗಿ ಅನಾಥರೇ.
HIF ಅವರು ಕಂಡಕ್ಟ್ ಮಾಡಿದ ಅನಾಥರೊಂದಿಗೆ ಒಂದು ದಿನ ಜಾಯಿನ್ ಆಗಿ ಭಾರಿ ಖುಷಿ ಆಯಿತು.
ಮಸೀದಿಯಲ್ಲಿ ಕೇವಲ ನಮಾಜ್ ಅಂತ ಜನರ ತಲೆಯಲ್ಲಿದೆ.
ಸಾಮಾನ್ಯವಾಗಿ ಒಂದು ಡಾಕ್ಟರ್ ಹತ್ರ ಹೋಗಿ ಮಕ್ಕಳಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ತುಂಬ ಎಕ್ಸ್ಪೆಂಡಿಚರ್ ಬೇಕಾಗ್ತದೆ.
100 ಅನಾಥ ಮಕ್ಕಳನ್ನ ಒಟ್ಟಿಗೆ ಸೇರಿಸಿ ಅವರಿಗೆ ವೈದ್ಯಕೀಯ ನೆರವು ಒದಗಿಸಿದ್ದು ಮಾತ್ರವಲ್ಲ, ಆ ಮಕ್ಕಳಿಗೆ ಆಟ ಮತ್ತು ಮನೋರಂಜನೆಯನ್ನ ಒದಗಿಸಿದರು. ಆ ಮಕ್ಕಳಿಗೆ ಒಂದಿಷ್ಟು ಗಿಫ್ಟ್ ಕೊಟ್ಟರು. ಅವರೊಂದಿಗೆ ಸಹಭೋಜನವನ್ನೂ ಮಾಡಿದ್ರು. ಈ ಸಮಾಜ, ಈ ಸಮುದಾಯ ನಿಮ್ಮೊಂದಿಗಿದೆ ಎಂಬ ಆತ್ಮವಿಶ್ವಾಸ ಆ ಅನಾಥ ಮಕ್ಕಳ ಮನದಲ್ಲಿ ಮೂಡುವಂತೆ ಮಾಡಿದ್ರು.
Orphan doesn't mean that only Muslims, any community for that matter. If they come to us with the seal of HIF, inshallah, we have taken decision that we will give them our treatment consultation free.
Medical checkup ಆದಮೇಲೆ ಸೊ ಅವರೊಟ್ಟಿಗೆ ಒಂದು ಊಟದ ವ್ಯವಸ್ಥೆ, ಆದರೆ ಅಟ್ಲೀಸ್ಟ್ ಒಂದು ದಿನ ಅವರಿಗೆ ನೆನಪಿನಲ್ಲಿ ಉಳಿಯುವ ಹಾಗೆ.
ಯಾಕೆಂದರೆ ನಮ್ಮ ಮಕ್ಕಳನ್ನು ಮುದ್ದಿಸುವಾಗ ಆ ಮಕ್ಕಳಿಗೆ ಆ ಫೀಲಿಂಗ್ ಬರಬಾರ್ದು, ನನಗೆ ತಂದೆ ತಾಯಿ ಇಲ್ಲ ಅಂತ.
Inshallah, in future we can do something more, more treatments, whichever is the needy kids out there.
ಈ ಕಾರ್ಯಕ್ರಮವನ್ನು ಅದೇ ಥರ ಅಡಾಪ್ಟ್ ಮಾಡಿ HIFನವರು ಹೇಗೆ ವರ್ಷಕ್ಕೆ ಒಂದು ಥರ ಮಾಡ್ತಾರೆ, ಅದೇ ಥರ ಎಲ್ಲ ಸಂಘ ಸಂಸ್ಥೆಯವರು ಮಾಡುತ್ತಾ ಇದ್ದಾರೆ. ಈ ಮಕ್ಕಳಿಗೂ ಕೂಡ ಒಂದು ಸಂತೋಷದ ದಿನ ಆಗುತ್ತದೆ.
Sanmarga ಟೀಮ್ ಕೂಡ ಈ ಸಾರ್ಥಕ ಭಾವ ಸನ್ನಿವೇಶಕ್ಕೆ ಸಾಕ್ಷಿಯಾಯಿತು.
ತಾಯಿ ತಂದೆ ಇಲ್ಲದ, ತಂದೆ ಆಶ್ರಯ ವಂಚಿತ ನಿರ್ಗತಿಕ ಮಕ್ಕಳಿಗೆ ನಾವು ಯಾವ ರೀತಿ ಅವರಿಗೆ ನಾವು ಹೆಲ್ಪ್ ಮಾಡ್ಬೋದು. ಈ ಕಾರ್ಯಕ್ರಮದ ಉದ್ದೇಶ ಸಾಮಾನ್ಯವಾಗಿ ಒಂದು ಡಾಕ್ಟರ್ ಹತ್ರ ಹೋಗಿ ಮಕ್ಕಳಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ತುಂಬ ಎಕ್ಸ್ಪೆಂಡಿಚರ್ ಬೇಕಾಗ್ತದೆ. ಸೊ ಅಂಥ ಮಕ್ಕಳನ್ನು ನಾವು ಕೆಲವು ಸ್ಪೆಷಲ್ ಡಾಕ್ಟರ್ಸ್, ಮ್ಯಾಂಗ್ಳೂರಿದ್ದು ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು. ಎಕ್ಸಾಂಪಲ್ ಹೇಳೋದಾದರೆ ಡಾಕ್ಟರ್ ಆರಿಸ್ ಆಗಿರ್ಬೋದು, ಡಾಕ್ಟರ್ ಫಹೀಮ್ ಸರ್ ಆಗಿರ್ಬೋದು, ಡಾಕ್ಟರ್ ಎನ್.ಎ. ಮೊಹಮ್ಮದ್ ಆಗಿರ್ಬೋದು, ENT specialist. ಅದೇ ರೀತಿ JRS team Rizwan sir ಆಗಿರ್ಬೋದು, ಮತ್ತು ಗೈನಕಾಲಜಿಸ್ಟ್ ಡಾಕ್ಟರ್ಸ್ ಇದ್ದಾರೆ. ಅದೇ ರೀತಿ ನಮ್ಮ ಹತ್ರ ಬೇರೆ ಬೇರೆ orthopaedic doctors, paediatrician doctor Jamal ENT ಅವರು, ಇವರನ್ನೆಲ್ಲ ನಾವು ಒಂದು ಜಾಗದಲ್ಲಿ ಸೇರಿಸಿ ಎರಡು ಸ್ಪೆಷಲ್ ಯತೀಮ್ಖಾನ, ಅಂದರೆ ಯತೀಮ್ಖಾನ ಅಂತ ಹೇಳಿದರೆ ಆರ್ಫನೇಜ್ ಅಂತ ಹೇಳ್ಬೋದು. ಅಲ್ಲಿಂದ ಒಂದು 100 ಮಕ್ಕಳನ್ನು ನಾವು ಮಸೀದಿಗೆ ಕರೆದು ಮಸೀದಿಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಮಾಡಿ, ಅವರಿಗೆ ಸಣ್ಣ ಪುಟ್ಟ ಕಾಯಿಲೆಗಳಿದ್ದರೆ ಅಲ್ಲಿಯೇ ಟ್ರೀಟ್ಮೆಂಟ್ ಮಾಡಿ, ಅವರಿಗೆ ಬೇಕಾದ ಎಕ್ಸ್ರೇ ಬೇಕಾದರೆ ಎಕ್ಸ್ರೇ, ಸ್ಕಿನ್ನಿದ್ದು ಪ್ರಾಬ್ಲಮ್ ಇದ್ದರೆ, ಕಣ್ಣಿದ್ದು ಪ್ರಾಬ್ಲಮ್ ಇದ್ದರೆ, ಸೊ ಓವರ್ ಆಲ್ ಒಂದು ಬಾಡಿ ಚೆಕಪ್ ಅಂತ ನಾವು ಹೇಳ್ಬೋದು.
ನಮ್ಮಲ್ಲಿ ಸುಮಾರು 40ರಷ್ಟು ಮಕ್ಕಳು ಕಲಿತಿದ್ದಾರೆ. ಎಲ್ಲರೂ ಕೂಡ ಸಂಪೂರ್ಣವಾಗಿ ಅನಾಥರೇ. ಸುಮಾರು 40ರಷ್ಟು ಮಕ್ಕಳು ಗಂಡು ಮಕ್ಕಳು ಕಲಿತಾ ಇದ್ದಾರೆ, ಸುಮಾರು 40ರಷ್ಟು ಹೆಣ್ಮಕ್ಕಳು ಕಲಿತಿದ್ದಾರೆ. ಇವರಿಗೆಲ್ಲರಿಗೂ ಕೂಡ ಸಂಪೂರ್ಣ ವ್ಯವಸ್ಥೆಯನ್ನು ನಾವು ಫ್ರೀಯಾಗಿ ನಮ್ಮ ಸಂಸ್ಥೆಯಿಂದ ಮಾಡಿಕೊಡ್ತಿದ್ದೇವೆ. ಇವತ್ತು ನಮ್ಮ ಈ ಸಂಸ್ಥೆಗೆ AF India ಎಂಬ ಒಂದು ಸಂಸ್ಥೆ ತುಂಬ ಉಪಕಾರ ಮಾಡಿದೆ. ಇದು ನಮಗೆ ತುಂಬ ಸಹಾಯಕರವಾಗಿದೆ. ಎಲ್ಲರಿಗೂ ಯಾವ ರೀತಿಯಲ್ಲಿ ಬೇಕೋ ಎಲ್ಲ ರೀತಿಯಲ್ಲೂ ಕೂಡ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಯವರು ಮಾಡಿದ್ದಾರೆ. ಇದು ತುಂಬ ಉತ್ತಮವಾದಂಥ ಕಾರ್ಯವಾಗಿದೆ. ಕಾರಣ, ಅನಾಥರನ್ನು ಸಂರಕ್ಷಿಸುವುದು ನಮ್ಮ ಇಸ್ಲಾಮಲ್ಲಿ ತುಂಬ ಒಳ್ಳೆಯ ಕಾರ್ಯವಾಗಿದೆ, ಅತ್ಯುನ್ನತ ಕಾರ್ಯವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ನೀನು ಭೂಮಿಯಲ್ಲಿರುವವರಿಗೆ ಕರುಣೆ ತೋರಿದರೆ ಆಕಾಶದಲ್ಲಿರುವವರೆಲ್ಲರೂ ಕೂಡ ನಿನಗೆ ಕರುಣೆ ತೋರುತ್ತಾರೆ. ಅಲ್ಲಿ ಅಂದ್ರೆ ಬಡವರು ಯಾರಿದ್ದಾರೆ ಅಥವಾ ಅನಾಥರು ಯಾರಿದ್ದಾರೆ ಅವರನ್ನು ಕರೆದೊಯ್ದು ಅವರಿಗೆ ಯಾವ ವ್ಯವಸ್ಥೆ ಬೇಕೋ, ಎಲ್ಲ ಆರ್ಥಿಕ ವ್ಯವಸ್ಥೆ ಬೇಕೋ ಅದನ್ನು ನಾವು ಮಾಡಿಕೊಟ್ರೆ ಆಕಾಶದಲ್ಲಿರುವವರೆಲ್ಲರೂ ಕೂಡ ನಮಗೆ ಕರುಣೆ ತೋರುತ್ತಾರೆ. ಇದು ಕೇವಲ ಒಂದು ಕಮ್ಯುನಿಟಿ ಮಾತ್ರ ಅಲ್ಲ, ಎಲ್ಲಾ ಕಮ್ಯುನಿಟಿ ಅನಾಥರೆಂದ ಮೇಲೆ ಯಾವ ಧರ್ಮದಲ್ಲಾಗಿರಲಿ ಆತ ಅನಾಥನೇ, ಅವರಿಗೆ ಕಷ್ಟ ಇರುತ್ತೆ. ಎಲ್ಲರನ್ನೂ ಕೂಡ ಕರೆದೊಯ್ದು ನಾವು ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು.
Actually, it was a great opportunity for us to come here and be with the orphan kids. Actually, HIF, they are doing a very good job actually. Maybe from 2012 we are being part of this HIF group in conducting free camps for the orphans. One important thing is, like, with our busy schedule, we also get a chance to come with the orphan. It's a great thing for us, very satisfying for us to be with them.
Actually, we doctors really thank HIF for inviting us on Sunday to be with the orphans. Even when you are patting your child, you have a son, you have a daughter, even you are spending good time with your children, you should not, other orphan should not be seeing that, because that orphan should not feel that I am not having a father or mother. So that much concern our religion gives for the orphan. So we have conducted the program, they have arranged every program in Masjid al-Ihsan. So masjid, people normally think masjid is only for prayer. It's not that. At the time of Prophet Muhammad sallallahu alaihi wasallam, masjid, everything was done, including education, including the training, everything, A to Z was done inside the masjid.
So happy that we are part of the HIF today. Being with orphans gives us so much pleasure, and I hope we have done some help for the orphans and the society. We have done some consultation and we have explained to them what are the treatments required. And we hope, inshallah, in future we can do something more, more treatments, whichever is the needy kids out there.
ಇಲ್ಲಿ ಬಂದಂತಹ ಮಕ್ಕಳನ್ನು ನಾವು ಇಲ್ಲಿ ನೋಡಿದೆವು. ಅಲ್ಹಮ್ದುಲಿಲ್ಲಾ, ಸಾಧಾರಣವಾಗಿ ಇಂತಹ ಒಂದು ಕ್ಯಾಂಪ್ನಲ್ಲಿ ನಾವು ಹೆಚ್ಚು ಈ ರಕ್ತಹೀನತೆ ಅಂತಹ ಮಕ್ಕಳನ್ನು ಸಹ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೆವು. ಬಟ್ ಅಂತಹ ಸಹ ನಮಗೆ ರಕ್ತಹೀನತೆಯ ಮಕ್ಕಳು ಸಹ ತುಂಬ ಇರಲಿಲ್ಲ. ಸಾಧಾರಣವಾಗಿ ನಾವು ಈ ಲೋ ಸೋಶಿಯೋ ಎಕನಾಮಿಕ್ ಇದರಲ್ಲಿ ನೋಡುವಂತಹ ಕೆಲವು ಕಂಡೀಷನ್ಸ್ ಸಾಮಾನ್ಯವಾಗಿ ನಾವು ನೋಡ್ತೇವೆ. ಅಂತಹ ಕಂಡೀಷನ್ಸ್ ಇಲ್ಲಿ ನಾವು ನೋಡ್ಲಿಕ್ಕೆ ಸಿಗ್ಲಿಲ್ಲ. ಅದಂತ ಹೇಳಿದ್ರೆ ಅನಾಥಾಶ್ರಮದಲ್ಲಿ ಇದ್ರೂ ಅವರಿಗೆ ಒಳ್ಳೆಯ ಒಂದು ಆಹಾರ ಅವರಿಗೆ ದೊರಕ್ತಾ ಇದೆ, ಮತ್ತೆ ಒಳ್ಳೆಯ ಒಂದು ಮೆಡಿಕಲ್ ಕೇರ್ಸ್ ಅವರಿಗೆ ಸಿಗ್ತಾ ಇದೆ. ಓವರ್ ಆಲ್ ಒಂದು ಒಳ್ಳೆಯ ಒಂದು ಸರ್ವಿಸ್ ನೀಡಿದಂಥ ಸಮಾಧಾನ ನಮಗಿತ್ತು ಇಲ್ಲಿ.
Usually wherever I've gone, there's been a lot of scabies or fungal infection cases that I've seen. But here I saw very little, which means that the environment that they are brought up in the place is very good. The conditions are very nice. So I'm really happy that I didn't get to see that many cases of these infections which are easily communicable and spreads easily in this place. Yeah, very nicely organized camp.
We are here for the occasion of the conducted by HIF. Alhamdulillah, it's so like I cannot express my happiness because they organized very, like all the doctors came here, they did checkup and all, the whole checkup of our children, especially our orphan children. So I am very grateful to them, to the HIF and the doctors.
ಇವತ್ತಿದು HIF ಅವರು ಕಂಡಕ್ಟ್ ಮಾಡಿದ ಅನಾಥರೊಂದಿಗೆ ಒಂದು ದಿನ ಜಾಯಿನ್ ಆಗಿ ಭಾರಿ ಖುಷಿ ಆಯಿತು. ನಾನು ಬೇರೆ ಕ್ಯಾಂಪ್ಸಿಗೆಲ್ಲ ಹೋಗಿದ್ದೇನೆ, ಬಟ್ ಅನಾಥರೊಂದಿಗೆ ಮಾಡಿದ ಕ್ಯಾಂಪ್ ಇದು first time. I am very happy. ಇಂಥ ಕ್ಯಾಂಪ್ಸ್ ತುಂಬ ಇನ್ನು ಮುಂದೆ ನಡೀತದೆ ಅಂತ. I think they'll conduct more and more such camps. But ಇಂಥ ಒಂದು ಮಸೀದಿಯಲ್ಲಿ ಇಂಥ ನಮ್ಮ ಕಮ್ಯುನಿಟಿಗೆ ಹೆಲ್ಪ್ ಆಗುವಂಥ ಕೆಲಸ ಮಾಡಿದ್ದು ನೋಡಿ ಭಾರಿ ಖುಷಿಯಾಗಿದೆ. ಇಂಥ ಕೆಲಸ ಮುಂದೆ ಸಹ ನಡೀಲಿ ಅಂತ ಹಾರೈಸ್ತಾ ಇದ್ದೇವೆ.
So it was a good opportunity for us to see more than 100 students. We are more than happy because it's coming from only one or two institutions. It's not a huge gathering, it's a small gathering. So we could examine very well. So it was nice to deal with the patients, with the kids. It was a wonderful day, alhamdulillah.
Bantwal ಯತೀಮ್ಖಾನದಿಂದ ನಾವೀಗ ಇವತ್ತೊಂದು 35 ಮಕ್ಕಳನ್ನು ಕರ್ಕೊಂಡು ಬಂದಿದ್ದೇವೆ. ಫ್ರೀಯಾಗಿ ಇಲ್ಲಿ ಮೆಡಿಕಲ್ ಟೆಸ್ಟ್ ಇತ್ತು. ಅನಾಥ ಮಕ್ಕಳ ಜೊತೆ ಒಂದು ದಿನ ಅಂತ ಹೇಳಿದ್ದಾರೆ. ನಿಜವಾಗಿಯೂ ಒಂದು ದಿನ ಅಲ್ಲ ಇದು, ಯಾವಾಗಲೂ ಇವರು ನಮ್ಮ ಜೊತೆಯಲ್ಲಿ ಇರ್ತಾರೆ. ನಮಗೆ ಅದರಲ್ಲಿ ತುಂಬ ಸಂತೋಷ ಆಗ್ತದೆ. ಮಕ್ಕಳಿಗೆ ಹೊಟ್ಟೆಗೆಲ್ಲ ಕೊಡ್ಬೋದು, ಸ್ಕೂಲಿಗೆ ಕಳಿಸ್ಬೋದು, ಆದರೆ ಇದು ನಮಗೆ ತುಂಬ ಪ್ರಯೋಜನ ಬರ್ತದೆ ಈ ಮೆಡಿಕಲ್ ಟೆಸ್ಟ್ ಮಾಡಿದರೆ.
ಇದರಲ್ಲಿ ಸೆಕೆಂಡ್ ಬೆನಿಫಿಟ್ ಅಂತ ಹೇಳಿದ್ರೆ, ಇದೇ ಮಕ್ಕಳಿಗೆ ನಾವು ಈ ಡಾಕ್ಟರ್ಸ್, ನಾನು ಹೇಳಿದಂಥ ಒಂದು 10-15 ಡಾಕ್ಟರ್ಸ್, ಇವರಿಗೆ ಫ್ಯೂಚರಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಪ್ರಾಬ್ಲಮ್ಸ್ ಇದ್ದರೆ 0% ಕನ್ಸಲ್ಟೆಂಟ್ ಫೀಸಲ್ಲಿ ಇವರಿಗೆ ಟ್ರೀಟ್ಮೆಂಟ್ ಮಾಡಿ ಕೊಡ್ತಾರೆ. ಸೊ ಇದೊಂದು ಡಬಲ್ ಅಡ್ವಾಂಟೇಜ್ ಅಂತ ಹೇಳ್ಬೋದು ಮಕ್ಕಳಿಗೆ. ಅದೇ ರೀತಿ ಮೆಡಿಕಲ್ ಚೆಕಪ್ ಆದಮೇಲೆ ಸೊ ಅವರೊಟ್ಟಿಗೆ ಒಂದು ಫುಡ್ಡು, ನಮ್ಮ ಎಲ್ಲ ಒಟ್ಟಿಗೆ ಸೇರಿ ಒಂದು ಊಟದ ವ್ಯವಸ್ಥೆ ಮತ್ತು ಅವರಿಗೆ ಗೇಮ್ಸ್ ಇದೆಲ್ಲ ಮಾಡಿ ಅವರಿಗೆ ಅಟ್ಲೀಸ್ಟ್ ನಾವು ಮಕ್ಕಳೊಟ್ಟಿಗೆ ಪೂರ್ತಿ ದಿನ ಇರಲಿಕ್ಕೆ ಸಾಧ್ಯವೇ ಇಲ್ಲ. 365 ದಿನ ಒಬ್ಬ ಯತೀಮ್ ಅಥವಾ ಒಬ್ಬ ಮಿಸ್ಕೀನ್ ಮಗುವನ್ನು ನೀವು ಸಂರಕ್ಷಣೆ ಮಾಡಬೇಕು, ನಿಮ್ಮ ಮನೆಯಲ್ಲಿ ಇಡಬೇಕಂತ ಹೇಳಿದ್ರೆ ಅದು ಪ್ರಾಕ್ಟಿಕಲ್ ಅಲ್ಲ. ಆದರೆ ಅಟ್ಲೀಸ್ಟ್ ಒಂದು ದಿನ ಅವರಿಗೆ ನೆನಪಿನಲ್ಲಿ ಉಳಿಯುವ ಹಾಗೆ ನಾವು ಮಾಡುವಂಥ ಇದೊಂದು ಸಣ್ಣ ಪ್ರಯತ್ನ ಆಗಿದೆ.
Whoever orphan, whoever needy comes to us. Orphan doesn't mean that only Muslims, any community for that matter. If he's an orphan, if he's a genuine candidate, whichever be the department, if they come to us with a seal of HIF, inshallah, we have taken decision that we will give them our treatment consultation free. And they have decided already that About other doctors also I am telling, inshallah, we can do maximum from our, even the surgical case, what Rizwan has told is like, don't make it fully free, but consideration has to be given. 50%. If they tell us patient is so genuine, so poor, they don't have any money, if they give a seal to us that they are so socioeconomically poor, we are ready to make it free for the people. So that much decision, inshallah, throughout our life we will do it, inshallah.
HIFನವರು ಹೇಗೆ ಮಾಡಿದ್ದಾರೆ ಅನಾಥರ ಜೊತೆ ಒಂದು ದಿನ, ಈ ಕಾರ್ಯಕ್ರಮವನ್ನು ಅದೇ ಥರ ಅಡಾಪ್ಟ್ ಮಾಡಿ HIFನವರು ಹೇಗೆ ವರ್ಷಕ್ಕೆ ಒಂದು ಥರ ಮಾಡಿದ್ದಾರೆ ಅದೇ ಥರ ಎಲ್ಲ ಸಂಘ ಸಂಸ್ಥೆಯವರು ಮಾಡುತ್ತಾ ಇದ್ದಾರೆ. ಈ ಮಕ್ಕಳಿಗೂ ಕೂಡ ಒಂದು ಸಂತೋಷದ ದಿನ ಆಗುತ್ತದೆ. ಹೇಗೆ ಚಾರಿಟಿ ವರ್ಕ್ಸ್ ಏನೆಲ್ಲ ನಡೀತಾ ಇದೆ, ಇದು ಮಸೀದಿಯ ಒಳಗಡೆ ನಡೀತಾ ಇದೆ, HIFನವರು ನಡೆಸ್ತಾ ಇದ್ದಾರೆ. ಅದೇ ಥರ ಬೇರೆ ಮಸೀದಿ ಅವರು ಕೂಡ ಮುಂದೆ ಬಂದು ಅವರ ಮಸೀದಿಯಲ್ಲಿ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದರೆ ಒಳ್ಳೆಯದು. ಅನಾಥರ ಒಟ್ಟಿಗೆ ನಮ್ಮ ಮಕ್ಕಳನ್ನು ನಾವು ಮುದ್ದಿಸಬಾರದು. ಯಾಕೆಂದರೆ ನಮ್ಮ ಮಕ್ಕಳನ್ನು ಮುದ್ದಿಸುವಾಗ ಆ ಮಕ್ಕಳಿಗೆ ಆ ಫೀಲಿಂಗ್ ಬರಬಾರ್ದು, ನನಗೆ ತಂದೆ ತಾಯಿ ಇಲ್ಲ ಅಂತ.
We have a unit called HIF Women's Cell where we conduct more programs as such. So we urge you, I am a part of the HIF Women's Wing, so I urge you to be a part of it so that we can be a part of such programs in one or the other way.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.